ನಮಸ್ತೆ ಸ್ನೇಹಿತರೆ, ಎಲ್ರಿಗೂ welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಆರಾಮದೀವಿ. ಅಜ್ಜಿ ಊರಂದ ಬ್ಲಾಗ್ಸ್ಗಳು ಬರತ್ತಿದಾವ. ಸ್ವಲ್ಪ ಸಪೋರ್ಟ್ ಎಲ್ಲರದು ಕಡಿಮೆ ಐತಿ, ಪರವಾಗಿಲ್ಲ. ನಮ್ಮಂಥವ್ರಿಗೆ ಎಲ್ಲ ರೀತಿಯಿಂದನೂ ಪರೀಕ್ಷೆಗಳು ಇರ್ತಾವೆ, ಏನು ಮಾಡೋಕ್ಕಾಗಲ್ಲ ನೋಡ್ರಿ, ಬಂದಂಗೆ ಹೋಗ್ಬೇಕು. ಜಾಸ್ತಿ ವ್ಯೂಸ್ ಬಂದರೂ ಜಾಸ್ತಿ ಖುಷಿ, ಕಡಿಮೆ ವ್ಯೂಸ್ ಬಂದಾಗ ಬೇಜಾರು. ಇದು ಅಂತೂ ಸರ್ವೇ ಸಾಮಾನ್ಯ, ಪ್ರತಿಯೊಬ್ಬರಿಗೂ ಇದ್ದೇ ಇರ್ತೈತಿ. ಏನು ಮಾಡೋಕ್ಕಾಗಲ್ಲ, ಇವೊಂದಿಲ್ಲ ನಾಳೆ ನಾವು ಮಾಡುವಂಥ ಒಂದು ಕಷ್ಟಕ್ಕೆ ಪ್ರತಿಫಲ ಇದ್ದೇ ಇರ್ತೈತಿ. ಲೇಟ್ ಆಗ್ಬೋದು, ಬಟ್ ಆದರೂ ತಾಳ್ಮೆಯಿಂದ ಮಾಡ್ಕೊತ ಹೋದ್ರಾಯಿತು ಅಂತೇಳಿ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಲಾಸ್ಟ್ ಇದೇ ಕ್ಲಿಪ್ಪಿಂಗ್ಸಿಗೆ ವಿಡಿಯೋನ ಎಂಡ್ ಮಾಡಿದ್ದೀನಿ ರೀ. ಪಲ್ಯ ಅಂತೂ ಆಗೈತೆ ನೋಡಿರಿ, ಮಸ್ತಾಗಿ ತಿಪ್ರಿಕಾಯಿ ಪಲ್ಯ. ಸೊ ಬರ್ರಿ, ವಿಡಿಯೋನ ಕೊನೆವರೆಗೂ ನೋಡಿರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ನಮ್ಮಂತರಿಗೆ ಕೊಡಿರಿ. ರೊಟ್ಟಿ ಕ್ಯಾನ್ಸಲ್ ಆಗಿ ಮತ್ತೆ ಸುಸ್ಲ ಮಾಡಂದ್ರಿ. ಅದಕ್ಕೆ ಸೃಷ್ಟಿ ಚುರ್ಮುರಿ ತಳಿಸಿ ಕೊಡ್ತಾ, ನಾನೇ ಒಗ್ಗರಣೆ ಹಾಕಿ ನೋಡ್ರಿ. ಅಲ್ಲಿ ಆಯಿ ಕೊಡು.
ಎಲ್ಲೋಗ್ಲಿಕ್ಕೆ?
ಆಕ ಮಾಡೇ ಅವು ಮಾಡೇಕಿ ಅಕ್ಕ ನೀಡೇಕಿ.
ನಾವ್ ಅಲ್ಲೇ ಮುಂದೆ.
12 ರೂಪಾಯಿ ಸಣ್ಣ, ದೊಡ್ಡದಾದ್ರ
ಎಷ್ಟು ನಂಗೆ ಗೊತ್ತೇ ಇಲ್ಲ.
12, 24 ರೂಪಾಯಿ ದೊಡ್ಡದು.
24, 20, 30 ಕಳಿಸು. ಇಲ್ಲಿ ಜಾಸ್ತಿ ತಗೋತಾರ ಅವ್ರು, 4-5 ರೂಪಾಯಿ ಜಾಸ್ತಿ ತಗೋತಾರ.
ಯಾರ ಜಿಗಿ ಅಂಗಡಿಯಾಗಿರ್ತಾ?
ಜಯಕ್ ಅಂಗಡಿ.
ಓ
ಏ ಬಾಯ್ಲೆ.
ಈ ಕೆಲಸ ಮಾಡತ್ತಿಲ್ಲ.
ಏ, ಅಲ್ಲಿ ಹೋಗು
ಹುಣ್ಸೆಕಾಯಿ ಹಾಕಿ ಕರಿ ಇದು ಕೆಂಪು
ಅಲ್ಲಿ ಕೊಡ್ತೀನಿ ತೆಗಿ.
ಈಗ ಇಡಿ ರೊಕ್ಕ ಕೊಡ್ತೀನಿ ಬಾ, ಅಂಗಡಿಗೆ ಹೋಗ್ಬರ್ಲೆ.
ಖಾರ ಹಾಕಿ ಸುಸ್ಲ ಮಾಡ್ತೀನಿ.
ಅಲ್ಲಿ ರೊಕ್ಕ ಇಸ್ಕೊ.
ಯವ್ವ.
ಈಗ ಇಡಿ ರೊಕ್ಕ, ಇಡಿ ರೊಕ್ಕ, ಇಡಿ ಈಗ.
ಚಾಕ್ಲೇಟ್ ಚಾಕ್ಲೇಟ್ ಈಗ ತಗೋ.
ಬಾ ಅಂಗಡಿಗೆ ಹೋಗ್ಬಾ.
ಈಗ ತಗೋ ಚಾಕ್ಲೇಟು.
ಹುಳಿ ಅಂತೂ ಮಸ್ತ್ ಆಗೈತೆ ಫ್ರೆಂಡ್ಸ. ಈ ಚುರ್ಮುರಿ ಕಲ್ಸಿ ಸುಸ್ಲ ಮಾಡ್ಬಿಡ್ತೀನಿ.
ಚಾಕ್ಲೇಟ್ ಅಡಿಕೆ ಚಾಕ್ಲೇಟ್ ಅಡಿಕೆ ಅಡಿಕೆ ಚೀಟ ಅಡಿಕೆ ಚೀಟ.
ಮತ್ತೆ ಕಿಕ್ಕಿ ಗದ್ಲ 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 ಆಗೈತೆ ಮನ್ಯಾಗ, ಮತ್ತೆ ಸಿಗ್ತೀವಿ. ಏನು ಮಾಡತ್ತಾರೆ ಹೊಸ್ರು?
ಜಿಗಿಯಕತ್ತಾರ ಕಾಟದ ಮ್ಯಾಗ. ಅದೇ ದೌಡು ಮಕ್ಕೊಂಡು ಎದ್ದೇಳಕಿ ನಮ್ಮ ತಂಗಿ. ಸ್ನೇಹಿ, ನೀ ಏನ್ ಹೆಣ್ಣವ ನೀನ್ ಅಂತಿ ನಾನು. ಆ ಅಲ್ಲ, ಕತ್ತಿ ಕುಣ್ದಂಗ ಅದ್ರ ಮ್ಯಾಗ ಹೋಗಿ ಕುಣಿತಿರಲ್ಲ, ಸಣ್ಣ ಕ್ಯಾ ನೀನು? ಬಾಯ್ ಕಡ್ ಬಾ. ಅಲ್ಲಿ ಗುಡಿ ಕಟ್ಗಾರ ದುರ್ಗಮ್ ಕಟ್ಗಾರ ಹೋಗ್ಬಾರ ಕುಣ್ಯಾಕ ಹೋದ್ರ. ಏ ಚೋಟಿ ಬಾ ಇಲ್ಲ ಇಲ್ಲಿ. ಮೊದಲು ಯಾರು ಕುಡಿದ್ರು ಹೇಳುವ, ಚಿಕ್ಕಂಬರಕತ್ತಾಳ ಈಗ. ಮೊದಲು ಯಾರು ಕುಡಿದ್ರು ಬಾಯಿ? ಏ ಪಿಲ್ಯ, ಮೊದಲು ಯಾರು ಕುಡಿದ್ರು ಬಾಯಿ? ಯಾರು ಕುಡಿದ್ರು ಮೊದಲ? ಯಾರು ಕುಡಿದ್ರು ಕರೆಕ್ಟ್ ಹೇಳು. ನೀನ ಚೋಟೆ, ನಿಮ್ಮ ಅಕ್ಕ ಈಕೆ? ಏ ನೀ ಹೇಳು, ಯಾರು ಕುಡಿದ್ರು ಮೊದಲ? ಈಗ ಅದು ಹರಿದೈತಿ. ಚಿಕ್ಕಮ್ಮ ಬಂದು ನನ್ ಬೈತಾಳ, ನಮ್ಮ ತಂಗಿ ನನ್ನ ಹೊಡಿತಾಳ. ಸಾಕಾಗೋತ್ ನಿಮ್ ಸಲಾಗ. ಬರ್ಬಾರ್ದ ನೀನು. ಯಾರು ಜಿಗಿದ್ರು? ಅಕ್ಕಿ ಅಂತ ಹೇಳ್ಬೇಡ, ಹೆಸರು ಹೇಳ ನನಗ. ಏನ ನಿಮ್ ಸಲಾಗ ಸಾಕಾಗೋತು.
ಹರಿತೈತಿಲ್ಲ ಅದು, ಕಾಟ ಮುರಿತೈತಿಲ್ಲ ಅದು.
ಹೇಳ ಮತ್ತಿವ ನೋಡು.
ಮುರಿತೈತೆ, ಮುರಿಯಂಗಿಲ್ಲ ಅದು. ಮುರಿತೈತೆ ಅದು.
ನಾವ್ ಹೆಂಗ್ ಮಾಡ್ತಿದ್ವು?
ನಡ್ರಿ ಆಚೆ ಕಡೆ ಮನ್ಯಾಗ ಏ ಅದೆಲ್ಲ ನೆನಪಿಲ್ಲ ನಡ್ರಿ. ಈಗ ನಮ್ಮ ಹಂಗ ನೀವು ಸಲ್ವಕ್ ಆಗತ್ತ ಆಗೋದಿಲ್ಲ ಬಿಡು.
ಅಲ್ಲ, ನಾವು ನಾಲ್ಕು ಮಂದಿ ಇದ್ದೀವಲ್ಲ, ನಾಲ್ಕು ಮಂದಿ ಇದ್ವಲ್ಲ ಅಂದೆ.
ಎಲ್ಲ ಕೈಯಾಗ ಇರ್ತಾವ ಅಮ್ಮರು. ಆ ನಾಲ್ಕು ಮಂದಿ ಅಂದ್ರೆ ಏ ಅಂತ ಕಣ್ಣು ಸೊನ್ನೆ ಮಾಡಿದ್ರ ಅಲ್ಲೇ ನಿಂದಿರ್ಬೇಕು ಹಿಂಗ.
ಹ್ಞೂ.
ಕೋಳ ಕುಕ್ರಿ ಈಗ ಇವು ಕಿವ್ಯಾಗ ಒದ್ರಿದ್ರ ಕಿವ್ಯಾಗ ಹಾಕ್ಯಣಂಗ್ಲ.
ನಮ್ಮ ಮಕ್ಕಳು
ನಮ್ಮಂಗ್ ಜಪಾನ ಮಾಡಿದ್ರ, ನಮ್ಮಂಗ್ ಮಾಡಿದ್ರ ಇವ್ರೇನು, ನಾವ್ ಹಂಗ್ ಮಾಡ್ತಿದ್ವಿ.
ಈಗ ಉಣಿಸ್ಬೇಕಂದ್ರನೇ ಹೊತ್ತು ಮುಣಗುತ್ ನಮಗೆ ಹುಡುಗರ್ನ.
ಅದೇ ಅಂದೆ.
ಇವರು ನಮ್ಮನ್ನೆಲ್ಲ ಮೈ ಕೈ ಮಾಡಿಸಿ ಉಣಿಸಿ ಅಡ್ಗೆ ಮಾಡಿ ತಾವು ಉಂಡು ಬುತ್ತಿ ಕಟ್ಕೊಂಡು ಹೋಗ್ತಿದ್ರಂತೆ. ಹೆಂಗೆ ಹೋಗಿದ್ರೆ ಏನು ನಮ್ಮ ಹೌದೇರ್ರಿ.
ಈಗ ನೋಡಿ ಇಲ್ಲೇ ಆಚೆ ಕಡೆ ಅಮ್ಮಂದು ಹಳೆ ಮನೆ ಐತವ, ಹೋಗಿ ಬರಮ್ರ ಅಂತ ಹೇಳ್ತೀನಿ, ಹೊಲ್ದಾಗ ಹೋಗಿ ಬರಮ್ರ ಅಂತ ಹೇಳ್ತೀನಿ.
ಹ್ಞೂ
ನಮಗ್ ಬಂದ್ರ ಹೊಲ ನೋಡಿ ಬರ್ಬೇಕನ್ನೋದು ಒಂದು ಆಸೆ ರೀ. ನಿನ್ನಿಲ್ಲಿಂದ ಹೋಗಮಂತಾರ, ಇವ್ರು ಕುತ್ಕೊಂಡ್ ಕಾಟದ ಮ್ಯಾಗ ಹಿಂಗ ಹಿಂಗ ಕಾಲ ಅಳ್ಸಾಡ್ ಕುಂತ್ರ ದಗದಕ್ಕವ ನೋಡ್ರಿ ಈ ಕಡೆ.
ಕೇಳಿ ಬರ್ರಿ.
ಅದ ಬಡ ಬಡ ಮಾಡ್ಕೊರವ ಹೋಗಮ್ರಿ ಅಂತ ಹೇಳ್ತೀನಿ. ಈಟಗ ಅಲ್ಲದ ಅವನ ಮಗಳು ಸ್ನೇಹಕ್ಕ ಸೊಲ್ಲಾಪುರ ಸೊಲಿಗಿ.
ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ 10-10 ರೂಪಾಯಿ ಇದು ಅವಾಗ 10 ಇದ್ದಿಲ್ಲ ಬಿಡು, 2.5 ರೂಪಾಯಿ ಕೂಲಿ ದುಡ್ದಿನ್ರಿ ನಾನು 10 ವರ್ಷಕ್ಕೆ.
ಹ್ಞೂ. ಅಷ್ಟು ವಯಸ್ಸಿನ್ಯಾಗ.
ಹಾ ಕೇಳ್ಬೇಕಾದ್ರೆ ನೀನ್ ಹೇಳಿದ್ಲಿಲ್ಲ ನಮ್ಮ ತಂಗಿ, ಒಂದೊಂದ್ ದಿನಕ್ಕೆ ಮೂರ್ ಮೂರ್ ಹೊತ್ತು ಕೂಲಿ ಮಾಡಿ ಎತ್ಕೊಂಬರ್ಲೇ ನೀನಾರಕಿನ.
ಹ್ಞೂ.
ಬರಲ್ಲ ಆಕಿ ಆಂಟಿ.
ಚೋಟಿ ಏನಂತ ತಂಗಿ? ನಮ್ಮ ಸಾಹಿತ್ಯಾಗ ನಮ್ಮ ಚೋಟಿ ಅಕ್ರಿ ಅಕ್ಕ. ನಾಷ್ಟ ಅದೆಲ್ಲಾನು ಆಯ್ತು ರೀ. ಚಾ ಕುಡಿಯತ್ತೀವಿ ನೋಡ್ರಿ ಸದ್ಯಕ್ಕ.
ಅಯ್ಯೋ
ಹುಡುಗರು ಕಯ್ಯ ಪಯ್ಯ ಕಯ್ಯ ಪಯ್ಯ ಅಂತವ್ರಿ ಎಲ್ಲಾರನ. ಜೋಲಲ್ಲಿ ಸೊ ನೀ ಹಾಡ ಹಾಡಲಿ ಯಾವ್ದಾರ ಒಂದು.
ಆಡ ಆಡಕ್ ಬರಲ್ಲ. ಬಿಡಮ್ಮ.
ಆಯಿ ಅಷ್ಟು.
ಅವ್ರು ಉಣಗಿಸಿ ಮುಖಸದ್ರಾಗ ರಗಡ ಆಗೋಗ್ಬಿಡ್ತೈತಿ ನಮ್ಗಂತ್ರ.
ನಾನು ಚಾ ಕೊಡ್ಲಿ ತೆಗೆದು
ಒಳ್ಳೆ
ಆಯ್ ಮತ್ತೆ.
ಇದು ಬಾದಾಮಿ ಫ್ಲೇವರ್ ಬರ್ತ.
ಏನು
ಚಾ ಕುಡಿಯೋಣ. ಹಂಗೆ ಹಂಗೆ
ಗೊತ್ತಿಲ್ಲ.
ಸುಷ್ಟಕ್ಕ ಚಾ ಮಾಡಿ ತಂದು ಕೊಟ್ಟಾರೆ, ಚಾ ಕುಡಿಯೋಣ ಬರ್ರಿ.
ಸಾಗಿ
ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ.
ಸವಿತಾ ಯವ್ವ, ನೀನ್ ಎಲ್ಲ ಸಾಮಾನ ದೊಡ್ಡವನ್ ಬಾಕಿಟ್ನಾಗ ಚೋಟಿ ಅರ್ಕ ಮುರ್ಕ ಆನಿ ಕುದುರಿ ಒಂಟಿ ಎಲ್ಲಾನು ಅಲ್ಲಿ ಒಕ್ಕಟ್ಟಿದ್ದಲ್ಲ ಹೊರಗ. ಹೊರಗೆ ಅಷ್ಟು ಎಷ್ಟು ಇವ್ನ ಒಕ್ಕಟ್ಟಿದ್ದಲ್ಲ ಅಡಿ ಸಾಮಾನ ಅವನಷ್ಟು ಬ್ಯಾಗ್.
ಇವಷ್ಟು ನಮ್ಮ ಊರಿಗೆ ಹೋಗನು ಶಾಂತಮ್ಮ ನಿನಗೊಂದು ನನಗೊಂದು ಗುಂಜಿ ಇಟ್ಟು ಗುಡಿ ತಿವ್ದು ಊರಿಗೆ ಕಳಿಸ್ತಾಳ.
ಸಾಹಿತ್ಯ ಸಾಹಿತ್ಯ, ಅಕ್ಕಿ ಪಿಕ್ಕಿಗಳು ನಾವೆಲ್ಲ, ಕುಹು ಕುಹುಗಳು ನಾವೆಲ್ಲ, ಅಕ್ಕಿ ಕುಹುಗಳು ನಾವೆಲ್ಲ.
ನಡಿ ಇದನ್ನ ಅಲ್ಲಿ ಮಮ್ಮಿ ನೋಡಿ ಶಾರ ಹೆಂಗದ ಅಂತ ಕೇಳಿದ್ರಿ ಹೋರಿ. ಏನೇನ್ ಮಾಡ್ತಿದ್ಲು? ದಂಡಿದ್ ಮಾಡ್ಯಾಳ ಏನ್ ಒಬ್ರು ಇಬ್ರು ಮಾಡ್ಯಾಳ?
ಸರ್ವೆ ಮಾಡ್ಕೊಂಬ ಸೋನಿ ಸದ್ಯಕ್ಕೆ ನಮ್ಮ ಅವಂದು ಈಗ ಅವನ್.
ಯಾವ ಶಾರನ್ ಮಗಳ ಅಂದ್ರ ಹೇಳ್ತಾರ ನಿನಗ ಅವ್ರು, ಮತ್ತೇನು ಹೆಚ್ಚಿಗೆ ಹೇಳೋದ್ ಬೇಕಾಗಿಲ್ಲ.
ಹಾಂ, ನಡಿ ನಡಿ.
ಹೇಳವ. ನಾವು ಹಾಕೊಂಡಿಲ್ಲ.
ಅವಂದು ಭಾಳ ಆಗೈತಿ ಅಂದ್ರ ಒಂದು ಶಾರ ಮುಂದ್ಲಾಡ್ ಭಾಳ ಆಗೈತಿ. ಊರಿಗೆ ಬರೋಣ ನಮ್ಮ ಪಿಲ್ಲಂದು ಭಾಳ ಕಿರಿಕಿರಿ ಆಗೈತಿ ಈಗ, ಎಲ್ಲರಿಗೆ ಬೈಯೋದು ಒಡೆಯೋದು ನಡ್ಸ್ಯಾನವ ಈಗ.
ನೀ ಯಾರು ಇಲ್ಲಿ ಹೋಗುದಿಲ್ಲ.
ಹಾಂ ನಡಿ ತಗೋ ಅಲ್ಲಿ ಒಪ್ಪರ ನನ್ನ ಮಗನಿಗೆ.
ನಡ್ರಿ.
ಅವ ಮನ್ಯಾಗಿದ್ರೆ ಕಿರಿಕಿರಿ ಮಾಡ್ತಾನೆ ಎಲ್ಲಾರು ಕೂಡ ಅವ.
ಏ ಇಲ್ಲೇ ಇಲ್ಲ ಬಿಡವ.
ನಡಿ.
ಅವಿ ದಾರಿ ಚಲೋ ಇಲ್ಲ ಅವಿ, ನಿನಗ ಗೊತ್ತಾಗುದಿಲ್ಲ, ಬೇಲಿ ಗೀಲಿ ದಾಟ್ಬೇಕು.
ಅಲ್ಲ, ಇದು ಚಲೋ ಐತ್ ನೋಡು. ಅಲ್ಲ, ದಾಟದಲ್ಲ ಅದು ಒಂದು ಟ್ರಾವೆಲ್ಸ್ ಬೇಡ.
ಹಾಂ, ಊರು ಎಷ್ಟೇ ಚೇಂಜ್ ಆದ್ರೂ ಈ ಒಂದು ಜಾಗ ಇನ್ನೂ ಹಂಗೆ ಐತೆ ನೋಡ್ರಿ. ಇದೊಂಥರ ಹಳೆ ನೆನಪು. ನಮ್ಮ ಅವ್ವಾರು ಸಣ್ಣಾಗಿದ್ದಂಗಿಂದನೇ ಇದು ಹಳ್ಳಿ ದಂಡಿ ಅಂತೇಳ್ರಿ. ಇದು ಹಳ್ಳಿ ಅಂದ್ರೆ ಹಳ್ಳದ ದಂಡಿ ರೀ ಇದು. ಹಳ್ಳಕ್ಕೆ ಹೋಗೋದು ರೂಟ್ ನೋಡ್ರಿ. ಇಲ್ಲಿ ತನಕ ಬಂದು ನೋಡ್ತಿದ್ಲಂತ್ರಿ ನಮ್ಮಮ್ಮನಿಂದ ಬೆನ್ನು ಹತ್ತಿಕೊಂಬಂದು ನಮ್ಮವ್ವ. ಈಗ ಹಳ್ಳದ ದಂಡಿ ಹಿಡ್ದು ನಮ್ಮಮ್ಮ ಹೋಗೋಣ ಮನೆಗೆ ಬಂದು ಚಹಾ ಮಾಡ್ಕೊಳೋದು, ಶಾವ್ಗೆ ಬಸ್ಕೊಂಡು ತಿನ್ನೋದು ಮಾಡ್ತಿದ್ಲಂತ್ರಿ. ನಿನ್ನೆ ಹಿಡಿದಾಗ ನೀವು ನೋಡಿರಲ್ಲ. ಮುಖ ಇಲ್ಲೇ ಕುಂತಾಳ ನೋಡಿ. ಇದೆಲ್ಲ ಹಳೆ ಕಲ್ ನಮ್ಮ ಮಮ್ಮಿಯವ್ರು ಕಲ್ತಾರ, ನಾವು ಕಲ್ತೀವಿ.
ಮಮ್ಮಿ ಸಾಲಿ ದೊಡ್ಡ ಸಾಲಿ ಅಂತ.
ಹ್ಞೂ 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 ದೊಡ್ಡವಂಗಿಲ್ಲ ನೋಡಿ ಸೋನಿ, ಇರೋದ್ರಾಗ ನೀ ಸಮಾಧಾನ ಶಾಂತಿ.
ಶಾಂತಿ ಸಮಾಧಾನ.
ಇಲ್ಲಿ ನೋಡ್ರಿ, ಪ್ರತಿಯೊಂದು ಹಳ್ಳಿ ಊರ್ ಕಡೆ ಅಗಸಿ ಬಾಗಿಲು ಅಂತ ಅಂತಾರ್ರಿ. ಇದು ಭಾಳ ವರ್ಷದ ಅಗಸಿ ಬಾಗಿಲು ನೋಡ್ರಿ.
ಯಾಕ ಅಲ್ಲಿಡನವ, ಯಾಕ ಅಲ್ಲಿಡಮ ಹೇಳು.
ತೆಗೆದು ತಗೋರಿ.
ಅಯ್ಯ ನಿಮ್ಮ ತಳಿನ ಹಡ, ಯಾಕ ಅಲ್ಲಿಡನವ ನಿಮ್ಮ ಮನ್ಯಾಕಂತ ನಾವಂತಿ.
ಯಾ ಕಾಲಿನ ಮಂದ್ಯ?
ಹ್ಞೂ
ಯಾ ಕಾಲ ಇಟ್ಟು ನಿಮ್ದೇ ಐತಲ್ಲ ಮಣಿ.
ಮತ್ ನಿನಗೇನನ್ನಾಗಾತು?
ನಾನು ಇಲ್ಲ ಬಟ್ಟಿದ ಅಂತ.
ಯಾಕಲ್ಲಿ ಇಟ್ಟಿದ ನಂಗೆ ಆತ ಏನ ಯಾರಿಗೊತ್ತ.
ಯಾ ಕಾಲ ಇಟ್ಟುವರಿ?
ಹಾಂ
ಯಾಕ ಅಲ್ಲಿಡನವ ನಿಮ್ಮ ಮನ್ಯಾಕ ಅಂದೆ.
ಅದೇ ಇದೇನಲ್ಲ.
ಇದು ನೋಡ್ರಿ, ಈಗ 25 ವರ್ಷದಿಂದ ನಮ್ಮ ಅಣ್ಣ ತಂದು ಹಚ್ಚಿದ್ದು ಗೇಟು.
ಆಚೆ ಮನೆ ತಂಗಿಲ್ಲ ಒಟ್ಟ.
ಇಲ್ಲ ಅವೇ ಆಕಿ ಬಂದಿಲ್ಲ. ಅವ್ರು ಸಣ್ಣ ನಮ್ಮ ಅವ್ವ ಇದ್ದಾಗ ಬಂದವ್ರು ನೋಡವ್ರು ನೋಡ್ರಿ. ಮತ್ತೆ ಇದಿಟ್ಟು ಕಾಂಕ್ರೀಟ್ ಹಾಕ್ಯಾರ, ಇದೇನೂ ಆಗಿಲ್ಲ.
ಅದು ತೆರೆಕ ಬರೋದು ಆಂಟಿ ಗೇಟ್.
ಇದು ಗೇಟ್ ನಮ್ಮ ಅಣ್ಣ ಹಚ್ಚಿದ್ದು, ಕಂಪೌಂಡ್ ಅವ ಕಟ್ಸಿದ್ದು.
ಹಾಂ,
ಮತ್ತೆ ಇಲ್ಲಿ ಇಟ್ಟು ಬಿಟ್ಟಾರ, ಇಟ ಬಿಟ್ಟಾರ ಅಂದ್ರೆ ಇಟ್ಟು ಕಾಂಗ್ರೆಸ್ ಬೆಳ್ದೈತಿ ನೋಡ್ರಿ. ದಾಳಿ ಮ್ಯಾಗ ಪಾಗ ಎಷ್ಟ್ ಹೊಲಸಾಗೈತಿ. ಬರ್ರಿ ಹಂಗ ಬರ್ರಿ.
ಇದು ನಮ್ಮ ಅವ್ವನ ಮನೆ ನೋಡ್ರಿ ಫ್ರೆಂಡ್ಸ್. ಇದೆಲ್ಲ ಕಟ್ಟೆ ಮ್ಯಾಗ.
ಅವ್ರ ಮನಿ ನಮ್ಮ ಅವ್ವನ ಅಂತ ಹೇಳು.
ನಮ್ಮ ಅವ್ವನ ತವ್ರ ಮನೆ ಮನಿ ರೀ ಇದು. ತವ್ರ ಊರಿನ ಮನೆ ಮನೆ. ಈ ಕಟ್ಟಿಗೆ ಆ ಕಟ್ಟಿಗೆ ಬಂದು ಬಂದು ಕುಂದ್ರರು ನಾವೆಲ್ಲ ಸಣ್ಣವ್ರಿದ್ದಾಗ.
ಇದಿನ್ನ ಹಂಗೆ ಐತಲ್ರಿ, ಹಿಂಗಾಗಿ ನೆನಪಾಗುತ್ತಾ. ಮನೆ ಬಿಚ್ಚಿ ಕಟ್ಸಾಕತ್ತಾರ್ರಿ. ಅಂದ್ರೂ ಫ್ರಂಟ್ ಸೈಡ ಸೇಮ್ ಹಳೇದು ಹೆಂಗಿತ್ತು ಅದು ಇದು ಮಾಡುನು ಹಳೇದು.
ಬಾತ್ರೂಮ್.
ಬಾತ್ರೂಮ್ದು ಇದು ಇಲ್ಲ, ಹಾಂ ಮಾಡೈತ್ಲ ಅಲ್ಲಿ ತಳಗ.
ಅದ ಬಸ್ ಐತಳಗ.
ಹ್ಞೂ ಬಚ್ಚಲಿತ್ತ ಮೋರಿ. ಇಲ್ಲಿ ಏನು ಬಾತ್ರೂಮಿಗೆ ಟಾಯ್ಲೆಟಿಗೆ ಮಾಡ್ಯಾರ, ಏನು ಮಾಡ್ಯಾರ ರೀ? ಇದು ಬಾತ್ರೂಮು, ಆ ಕಡೆಯಲ್ಲಿ ಟಾಯ್ಲೆಟ್ ಅದು ಕಾಣಿಸ್ತದ ರೀ.
ನಮಗ್ ಸುಮ್ಮನೆ ಇದ್ದಂಗ ಅದ ಅದ್ರಾಗ ಸುದ್ದಿ ಮಾಡ್ಯಾರ.
ಹಂಗತೆ ಮ್ಯಾಗ ಏರಾಕ
ಗಾಡಿ ಹೆಂಗಿದ್ದು ಇವು.
ಮೆಟ್ಲು ಮಾಡ್ಯಾರ ಆ ಕಡೆಗೆಲ್ಲ. ಇಲ್ಲಿ ಎರಡು ಕಂಬ.
ಇದು ನೋಡು, ಮೊದ್ಲಾಕ ನಮ್ಮದು ದೇವ್ರ ಮನೆ ಅಂತೀನಲ್ಲ, ನಮ್ಮದು ಮೊದಲು ಈ ಮೂಲಿಗೆ ಬಾಗ್ಲಿತ್ತು.
ಹಾಂ. ಹಾಂ.
ಸುಟ್ಟು ಚುನ್ಯಾಕ ಮನೆ ನೀವು ಹುಟ್ಟಿದಾಗಿಂದ ಅಲ್ಲ, ಈ ಮೂಲಿಗೆ ಬಾಗ್ಲಿತ್ತು.
ಹಾಂ. ಹಾಂ.
ಇದು ಏಕಟ ಇಲ್ಲಿಂದ ಇಲ್ಲಿಂದ ಹಿಡಿದು ಇನ್ನು ಯಾವಾಗ್ಲೂ ಇಷ್ಟ ಕಟ್ಕೊಂತ ಬಂದೈತಿ.
ಹಾಂ. ಹಾಂ.
ಹಿಂದಿ ಇಲ್ಲಿಂದ ಹಿಡಿದು ಇದಿಷ್ಟು ಈ ಕಡೆ ಹಿಂಗೆ ಏಕ್ ಹಿಂದಿನ ತನ ಏಕ್ ಒಂದ ರೂಮ್ ಐತಿ ಇದು.
ಹಾಂ. ಹಾಂ.
ಇದಕ್ ದೇವ್ರ ಮನೆ ಅಂತಿದ್ವಿ. ಇದ ಮೂಲ್ಯಾಗ ಇಲ್ಲಿಗೆ ಜಗಲಿತ್ತು ಅವಾಗ, ಇಲ್ಲಿಗಿತ್ತು ಜಗಲಿ ಏಕಿತ್ತು.
ಹಾಂ. ಹಾಂ. ಹಾಂ.
ಈ ಕಡೆ ಹತ್ತಿ ಕೋಣೆ ಅಂತೇಳಿ ಈ ಕಡೆ ಅರ್ಧ ಅರ್ಧ ಹತ್ತಿ ತುಂಬ್ತಿದ್ರು ನಮ್ಮವ್ವಾರು.
ಹಾಂ.
ಇದು ಏನೈತಿ ಪಡಸಾಲಿ ಹಂಗಿತ್ತು ಇದು ಏಕ್.
ಹ್ಞೂ.
ಬಾ ಹಂಗ ಒಳಗ್ ಬಾ.
ಅಯ್ಯವ್ವ. ಮೊದಲ ನಾವು ನೆನಪಿದ್ದಂಗೆ ಈ ಕಡೆಗೆ ತಲಬಾಗ್ಲಿತ್ರಿ ಸೆಂಟ್ರ್. ಹ್ಞೂ.
ಇಲ್ಲಿಂದ ಇದು ಏಕಟ ಗಾಡಿ ದೇವ್ರ ಮನೆ ಇತ್ತು.
ಹ್ಞೂ.
ಬಾಗ್ಲ ಏನೈತಿ ಇಲ್ಲಿ ನಟ್ಟ ನಡ್ಬರ್ಕ ಇತ್ತು ಹಿಂಗ್ ಮರ್ಯಾಗ.
ಹ್ಞೂ. ಹ್ಞೂ.
ಈ ಕಡೆ ಅರ್ಧ ಮನಿ, ಈ ಕಡೆ ಅರ್ಧ ಮನಿ ಇತ್ತು. ಈ ಕಡೆ ಹತ್ತಿ ತುಂಬ್ತಿದ್ವಿ.
ಹ್ಞೂ.
ನಿನ್ನ ಹತ್ತಿ ಸುದ್ದಿ ಹೇಳಿದ್ವಲ್ಲ, ಇಲ್ಲಿಂದ ಈ ಕಡೆ ಹತ್ತಿ ತುಂಬ್ತಿದ್ವಿ.
ಹ್ಞೂ.
ಇದೆಲ್ಲ ಕತ್ತಲ್ ಕೋಣಿದು.
ಹ್ಞೂ.
ಇದ ಹತ್ತಿನ ನೋಡಾಕ್ ಬಂದ್ ಅವಾಗ ಬೆಳಕಿರ್ತಿದ್ದಿಲ್ಲ. ಚಿಮ್ಮಣ ಚಿಮ್ಮಣ ಹಿಡ್ಕೊಂಡ ನಮ್ಮ ತಂಗಿ ಅದು ಎಂದೂ ಬೆಳಿಲಾರ್ದ ಆ ವರ್ಷ ಹತ್ತಿ ಬೆಳೆದತ್ತಂತ ಅಷ್ಟು ಚಂದಾಗ ಅದು ಇದು ಮಾಡಿದ್ವಿ.
ಹ್ಞೂ. ಹ್ಞೂ.
ಈಗ ಏನೈತಿ ಮತ್ ನಡುಗಸಿಲೆ ನಮ್ಮ ಅಣ್ಣ ಇಷ್ಟೇ ಪಡಸಾಲಿ ಇದು.
ಹ್ಞೂ.
ಇದು ನಡುಲ್ ಮನೆ ಅಂತಿತ್ತು, ಅದು ಪಡಸಾಲಿ, ಅದು ನಾಲ್ಕು ಕಂಬದ ಬಂಕ್ ಇತ್ತು.
ಹ್ಞೂ. ಹ್ಞೂ.
ಇದ್ರಾಗ ನಮ್ಮ ಅಣ್ಣ ಇರಕಲೇನ ಇಷ್ಟೇ ಪಾರ್ಟಿಷನ್ ಮಾಡಿ ಇದನ್ನ ಬೆಡ್ರೂಮ್ ಅಂತ ಮಾಡಿದ್ದ.
ಹ್ಞೂ.
ಈಗೂ ಅವ್ರು ಹೆಂಗ ಗಂಡ ಮಾಡಿದ್ದ ಅದ ಟೈಪ ಇದನ್ನ ಇಟ್ಕೊಂಡಾರ ನೋಡ್ರಿ.
ನಮ್ಮ ಅತ್ತಿರಿ, ಮಾಮನ ಹೆಂಡ್ತಿ.
ಇದು ಗ್ಯಾಸಿನ ಕಟ್ಟಿ ಮಾಡ್ಯಾರ ಕರೆಕ್ಟು.
ಇದು ಜಗಲಿ ರೂಮ್ ಮಾಡ್ಯಾರ ಈ ಕಡೆಗ. ಇಲ್ಲಿ ಮೊದಲು ಇಲ್ಲಿ ಬಾಗ್ಲಿತ್ತಿಲ್ಲ ಚಿಕ್ಕಮ್ಮಿದ್ದಾಗಿಂದ ಇದ್ದಾಗ ಬಾಗ್ಲಿದ್ದಿದ್ದ ಈ ಕಿಟಕಿ ಮಾಡ್ಯಾರ ಈಗ ಹವಾಶಿರಿ.
ಹೌದು, ಸ್ವಚ್ಛ ಮಾಡಿರ್ಬೇಕು. ಈ ಕಡೆ ಮುಸ್ತಾರ ಅದನ್ನ, ಕಿಟಕಿ ಮುಸ್ತಾರ.
ಮುಸ್ತಾರ.
ಸುಮ್ಮನೆ ಮಾಲ್ ಹಿಂದಿತ್ತಲ್ಲ ಅವ್ರು ತರಾಕ ಒಗ್ಗಿಂಡಿ ಪಗ್ಗಿಂಡಿ ಬೇಸ್ ಮಾಡ್ಯಾರ ನೋಡ್ರಿ.
ಹಾಂ. ಹ್ಞೂ.
ಆದ್ರೆ ಇನ್ನ ಚೆತ್ ಹೊಡ್ಕೋಬೇಕಾಗಿತ್ರಿ, ಅವ್ರು ಚೆತ್ ಹೊಡೆದಿಲ್ಲ. ಏನಿಟ ಹುಡ್ತಾರೋ ಮಾಡ್ತಾರೋ. ಕೊಟ್ಟಕ್ಕಿ ಮ್ಯಾಗ ನಿಮ್ಮ ಮೌನ್ ಮ್ಯಾಗ ಡಿಪೆಂಡ್ ನೋಡವ.
ಯಾರಿಗೆ ಹೇಳಕತ್ತಿ?
ರಚನಾಗ ಹೇಳಕತ್ತೀನಿ ನೋಡ್ತಾಳಂತ.
ಯಾಕೆ ನೋಡ್ತಾಳೆ ಏನು? ಹ್ಞೂ.
ಇದು ದೇವ್ರ ಮನೆ, ಜಗಲಿನೂ ಮಾಡ್ಯಾಳ. ಅಯ್ಯೋ ಜಗಲಿ ಸಾಲಾಗೈತಿ.
ರೂಮ್ ದೊಡ್ಡದಾಗೈತಿ, ಜಗಲಿ ಸಣ್ಣದಾಗೈತಿ. ಸಾಕಲ್ಲ ಇಟ್ಟ, ಏನೇನು ಕೊಂಡಪಟ್ಟು ದೊಡ್ಡದು ಬೇಕನ?
ಅಲ್ಲ, ಹೊನ್ನಗಾಡ ಆಗ್ತಿದ್ ದೇವ್ರ ಮನೆ.
ರೂಮ್ ದೊಡ್ಡದಾಗೈತಿ. ಇಷ್ಟೇ ಇಲ್ಲೇ ಇಲ್ಲೇ ಹಿಂಗತೆ ಗೋಡೆ ತೊಂಬಿಟ್ರೆ ಆಗೋಗ್ಬಿಡ್ತಿತ್ತು.
ಇದು ದೇವ್ರ ಮನೆ ಮಾಡ್ಕೊಂಡಾರ ನೋಡ್ರಿ ನಮ್ಮ ವೀರಭದ್ರ ದೇವರು, ಪ್ರಗಡ ದೇವ್. ಇದು ಏನು ಗಾಡಿ ಇರ್ತಯೋ ಮತ್ತು ಅವನು ಹೊಡ್ಕೊಂಡಾರೋ ಏನು ಅದ್ರ ಮ್ಯಾಗ ಮೆತ್ತಾರೋ ದೇವ್ರಿಗೆ ಮಾತು.
ಅದ್ರ ಭಾಳ ಸವನ ಇಲ್ಲ.
ಇಲ್ಲಿ ಹಳೆ ಗೋಡಿನೇ ಮೆತ್ತ್ಯಾರ.
ಇಲ್ಲ ಇಲ್ಲಿ ಗಾಡಿ ಸಾವನಾನ ಇದ್ದಿಲ್ಲ ಬಿಡಿ ಇದು.
ಹ್ಞೂ
ಮತ್ತು ಅದ್ರ ಮ್ಯಾಗ ಮಾಲ್ ಹೊಡ್ಕೊಂಡಾರ ಅಂದ್ರೆ ಒಂದೊಂದು ಗಾಡಿಗೆ ಒಂದು ಚೀಲ ಮಾಲ್ ಹೋಗೈತಿ.
ಹ್ಞೂ ಅಲ್ಲ, ಹೊಸ ಇಮಾರತಿ ಅಂದ್ರೆ ಚಂದ ಮಾಡ್ಯಾರ.
ಹ್ಞೂ ಹ್ಞೂ
ನಮ್ಮ ಅಮ್ಮನ ಮನೆ ರೀ ಇದು.
ನಮ್ಮದು ತವ್ರ ಮನೆ ನೋಡ್ರಿ. ಮೊದ್ಲಾಕ ಇದೆಲ್ಲ ಇದು ಇದು ಏಕಟ ಒಂದು ಕೋಲ್ ಬೇರೆ ಐತ್ರಿ.
ಹ್ಞೂ
ಮೊದಲಿಗೆ ಒಲಿ ಇಲ್ಲಿಗಿದ್ದು ರೀ ನಾವು. ಇಲ್ಲಿ ಒಲಿ ಇದ್ದುವು, ಆ ಮೂಲ್ಯಾಗ
ಹಾಂ,
ಮನಿ ಎಂತಾನೆ ಇಲ್ತಾನೆ ಬಿಚ್ಚಾರನು.
ಬಚ್ಚಲಿತ್ತು.
ಜಗಲಿ ಈ ಕಡೆ ಇತ್ತಿಲ್ಲ, ಜಗಲಿ ಈ
ಏನೇನು ಬಿಚ್ಚಿಲ್ಲ.
ಹಂಗ ಇದು ಇಷ್ಟ ಕಡೆ ಹೊಡ್ಕೊಂಡ್ರೆ ಇಟ್ಟ ಕಟ್ಟ್ಯಾರ, ಮ್ಯಾಗ ಕಟ್ಟ್ಯಾರ.
ಮೂಲಿಗಿತ್ತು ರೀ.
ಹಾಂ, ಮೊದಲನು ಆ ಮೂಲಿಗೆನೂ ಇದ್ದಿಲ್ಲ.
ಜಗಲಿ ಈ ಮೂಲಿಗಿತ್ತು. ಹಾಂ, ನಡ್ಬರ್ಕೇನ?
ಇಲ್ಲಿಗೆ ಇಲ್ಲಿಗಿತ್ತು, ಇಲ್ಲಿಗೆ
ಇಲ್ಲಿಗೆ ಇಲ್ಲಿಗೆ
ಹಾಂ, ಆ ಕಡೆ ಮತ್ತೆ ಏನೋ ಇಟ್ಟಿದ್ರ?
ಅಲ್ಲೇ ಮಾಡಿದ್ವು, ಅಲ್ಲಿ ಮಾಡಿದ್ದು. ಈ ಜಗಲಿ ಎದೆ ಆಗುತ್ತಂತೆ ಮಾಡ ಅಲ್ಲಿ ಜಾಮ್ ಮಾಡಿದಾಗ ನಾಳೆ
ಇಲ್ಲಿಗಿತ್ತು.
ಹ್ಞೂ
ಕ್ರಂಕ್ ಇರ್ತೈತಿ.
ಇಲ್ಲಿಗಿತ್ತು ಜಗಲಿ,
ಇಲ್ಲಿ ಕಟ್ಟಿಗೆ ಬಾ ಇದು ಇದನ್ನ ಇಟ್ಟಿದ್ವಿ, ಕಟ್ಟಿಗೆ ಐತ್ಲ, ಕಟ್ಟಿಗೆ ಅಲ್ಲಿ ಇಟ್ಟಿದ್ವಿ.
ಹ್ಞೂ ಹ್ಞೂ
ಕಟ್ಗೆ ಪೆಟ್ಟಿಗೆ, ಆ ಮೂಲಿಗೆ ಅಡ್ಕಲ್ ಗಡಿಗೆ ಮೊದಲಿಗೆ, ಹೌದಿಲ್ಲ?
ಹ್ಞೂ.
ಹ್ಞೂ.
ಅವ್ರ ಶಿಷ್ಯ ಅಲ್ಲ, ಗಾಳಿ ಏನು ಮಸ್ತ್ ಬರುತ್ತೆ ಇಲ್ಲಿ ನೋಡಿ.
ಮುಚ್ಚಿದ್ರೆ ಬರಲ್ಲ.
ಅದನ್ನ ಮುಚ್ಚ ಮ್ಯಾಲಿನ ಒಂದೇ ಇಡ್ತಾ ಇರ್ತೈತಿ ಕಿಟಕಿ.
ಮುಚ್ಚಿರ್ ಬರಲ್ಲ. ಹಾಂ, ಇದು ಮುಚ್ಚಿದ್ರೆ ಮೊದ್ಲಿನಂಗೆ ಕತ್ಲನೇ ಆಗತ್ತೆ
ಇದು ಬುಡ್ಕಿನ ಮುಚ್ಚಬೇಕು ಅದನ್ನ.
ಅಲ್ಲ, ಅಲ್ಲಿ ಮ್ಯಾಲೆ ಐತ್ಲ ಬೆಳಕು, ಅಂದ್ರೆ ಲೈಟ್ ಗೀಟ್ ಆಗಿದ್ ಮತ್ತೆ ಚಂದ ಆಗುತ್ತೆ.
ಸ್ವಲ್ಪ. ಹಾಂ, ಚಂದ ಆಗುತ್ತೆ ಬಿಡು.
ಲೈಟು ಮನ್ಯಾಗ ಸಾಮಾನು ತುಂಬಿಂದಾಗ ಅದು ಬೇರೆ ಅನ್ಕೊಂತೈತಿ ಮತ್ತೆ.
ಹ್ಞೂ
ಹ್ಞೂ
ಇಲ್ಲಿ ಗ್ಯಾಸ್ ಕಟ್ಟಿ ಮಾಡೋರು ಅದಾರೇನ್ರಿ?
ಮನಿ ಎಲ್ಲ ಚಂದ ಆಗೈತಿ, ಜನ ಹೆಂಗ್ ಬರ್ತಾರ.
ಹ್ಞೂ
ಇದೇನೈತಿ ಒಗ್ಗೆ ಇದು ರೀ, ಇದು ಒಲಿ ಒಲಿ ಹಾಕೋಕೆ ಮ್ಯಾಗ ಇಷ್ಟು ಸ್ಟೋರೇಜ್ಗಳು ಮಾಡ್ಯಾರ ನಮ್ಮ ಅವ್ವಂತವ್ರ ಮನೆದ್ರಿ ಇದು. ಚೆನ್ನಾಗಾಗೈತೆ ನೋಡ್ರಿ ಫ್ರೆಂಡ್ಸ್. ಮ್ಯಾಗ ಹಿಂಗೆ ಸ್ಟೋರೇಜ್ ಇಡಕ್ಕೆ ಹಿಂಗತ್ತೆ ಮಾಳಗಳು ಮಾಡ್ಯಾರ. ಭಾಳ ದಮ್ ಮಾಡಿಲ್ಲ, ಜವಾರಿ ಚಂದ ಮಾಡ್ಯಾರ ತೆಳ್ಳಗ.
ಹ್ಞೂ
ಇದು ಬೆಡ್ರೂಮ್ ರೀ. ಒಂದು ಕಾಟ್ ಕುಂಡಿರ್ತದ ನೋಡಿ ಅವು.
ಹ್ಞೂ
ಒಂದೇ ಒಂದು ಕಾಟ್ ಕುಂಡ್ರಷ್ಟು ಬೆಡ್ರೂಮ್ ನೋಡ್ರಿ ಫ್ರೆಂಡ್ಸ್ ಇದು. ಇಲ್ಲಿ ಅದು ಮ್ಯಾಗ ಸ್ಟೋರೇಜ್ ಮಾಡ್ಯಾರ. ಚೆನ್ನಾಗಾಗೈತೆ ಮನೆ. ಅಲ್ಲೊಂದು ವಿಂಡೋ ಬಿಟ್ಟಾರೆ, ಈ ಕಡೆ ಒಂದು ಕಿಟಕಿ ಬಿಟ್ಟಾರ.
ಒಂಥರ ಬಿಂದಿ ತಗೊಂಡು ಇಟ್ಕೊಂಡ್ ಏನಪ್ಪ ಹಾಕೋದು?
ಕಿಟಕಿ ಇದ್ದಲ್ಲೇ ಮೊದಲು ತಲಬಾಗಿಲಿತ್ತು.
ನಾಳೆ ಒಂದು ಸಾವಿರ ಗಾಡಿ ಇಂಥದ್ದು ಬಾರ್ದು ಮಾಡ್ಕೊಂಡು ಕುಂತಾರ.
ಮುಂದೆ ಜಾಗ ಭಾಳ ಐತೆ ನೋಡ್ರಿ, ಕಂಡಪಟ್ಟಿ ಜಾಗ ಐತೆ ಮುಂದೆ.
ಅಲ್ಲ, ಇಲ್ಲ ಇಲ್ಲಿಗೆ ಇಲ್ಲಿಗಾರ ಮಾಡ್ಕೊಂಡು ಒಂದು ಲೆಕ್ಕ ಇರ್ತೈತಿ. ಇದು ಹೊಸ ಗಾಡಿ.
ಮಾಮ ಹೇಳಿದ್ನಂತ ಹೆಂಗ್ ನೋಡ್ ಮಾಮ, ಇದು ಬೀಳುತ್ತಿದ್ದು ಎಂತಾರ ಒಂದ್ ದಿನ ಇಲ್ಲಿ ಮಾಡ್ಬೇಡ ಅಂದ್ರೆ ಕೇಳಿಲ್ಲಕಿ.
ಹ್ಞೂ. ಅಲ್ಲ,
ಇಲ್ಲೇ ಮಾಡಿ
ಹ್ಞೂ
ಇಲ್ಲಿಗೆ ಮಾಡಿದ ಎಂತ ಚಂದ ಆಗ್ಬಿಡ್ತೈತಿ ಇಲ್ಲಿ.
ಎಂತಕ್ ಮಾಡ್ತಿದ್ದೀರಿ?
ಹ್ಞೂ, ಅದು ಉಬ್ಬೇತ್ ಅಲ್ಲೇವ, ಹಿಂಗೆ ಹಿಂಗೆ ಒತ್ತಿದಂಗೆ ಆಗೈತೆ ಅದು ಗಾಡಿ.
ಇಲ್ಲಿ ಇಲ್ಲಿ ಗಾಡಿ ತಂದ್ವಿ ಹಿಂಗ ಹಿಂಗ ಮಾಡ್ಕೊಂಡಿದ್ರು ಕರೆಕ್ಟ್ ಮಾಡ್ಬಿಡ್ತಿತ್ತು ಅದು.
ಹ್ಞೂ.
ಹೌದು, ಈಗರ ಏನಾಗೈತೆ ಮಾಡಕ್ಕೆ ಬರ್ತಾ?
ಮಾಡ್ಕೊಂಡು ಇದನ್ನ ಪೈಪ್ ತಗೊಂಡು ಮುಂದೆ ಹೊರಗ
ಕೇಳಂಗಿಲ್ಲ ಅದನ್ನೆಲ್ಲ ಮಾಡಿದ್ವಿ ಆಯ್ತಲ್ಲ. ಇನ್ನ ಈಗ ಬಿಟ್ರ ಒಂದು ಇದು ಆಗುತ್ತೆ,
ಲೆಕ್ಕ.
ಹ್ಞೂ
ಹ್ಞೂ.
ಇದು ಬೀಳ್ತದ ನೋಡ್ಲಿ ಹೆಂಗ.
ಹೌದು, ಉಬ್ಬೇತದಗ
ತಾಳೆ ಗೋಡ್ಯಾಗ ಅದನ್ನ ಇಟ್ಕೊಂತಾರ, ಬಚ್ಚಲ ಹೆಂಗ್ ಮಾಡ್ಕೊತಾಳ, ಏನ್ ಮಾಡ್ಕೊತಾಳ?
ಉಬ್ಬೇತದ. ಎಂದ ದುಡುನ್ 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 ಬಿದ್ರೆ ಏನು ಮಾಡ್ತಿ?
ಹೊಟ್ಲಿ ಗಿಡ ಇನ್ನ ನಾಟಕ ನೋಡಂಗ ಇಲ್ಲೈತಲ್ಲ.
ಎಲ್ಲೈತೆ ಇದು?
ಹ್ಞೂ.
ಹ್ಞೂ, ದಾಸಾಳ ಗಿಡ ಏಟೇಟು ಉಳ್ದಿಲ್ಲಲ್ಲ ಅಮ್ಮಂದು ದಾಸಾಳ ಹೂವಿನ ಗಿಡ. ಆ ರಾಮಂದು ಬೀಜ ಎಲ್ಲ ಕಡೆ ಹಬ್ಬ್ಯಾವ. ನಾಲ್ ತೊಡ ನೆರ್ಬೆಂಚಿ. ನಡ್ರಿ ನಮ್ಮ ಅಮ್ಮನ ಮನೆ ರೀ. ಒಂದು ಫೋಟಾರ ತಕ್ಕೊರವ ಅನ್ನತ್ತೀನಿ ರೀ ಅವ್ರ ಅವ್ವನ ಮನ್ಯಾಗ. ಸ್ವಂತಕ್ಕ ಮತ್ತು ಅವ್ವ ನಿಂತು ಫೋಟೋ ತೆಗ್ಸ್ಕೊಳತ್ತಾರ ನೋಡ್ರಿ. ನೆನಪು ರೀ ಇವೆಲ್ಲ. ನಡ್ರಿ ಬರ್ರಿ.
ನೀನು ಇಲ್ಲಿಂದ ಸೆಲ್ಫಿ ತಗೋಬಾ.
ದೊಡ್ಡವಂತ ಒಂದು ಅಷ್ಟಂತ.
<laughs> ಪೋಸ್ ನೋಡಲ್ಲಿ. ಹಾಂ, ಸ್ಮೈಲ್.
ಅಲ್ಲಿ ಮೂಲಿ ಬೀಸಕ್ಕಲ್ಲ.
ಹ್ಞೂ, ಇರಪ್ಪ ಬಿಸಕಲ್ಲಿಗೆ ತಲೆ ಕೊಡ್ಸತ್ತಾನಂತ. ಇರಪ್ಪ ತಲೆ ಕೊಡ್ಸತ್ತಾನಂತ.
ಅಂದ್ರ?
ಹೇಳ ಕೇಳಕ್ಕೆ
ಹೌದಾ? ನಿಮ್ ಅವ್ರಪ್ಪ ಸತ್ತಿದ್ದು ಬಾವಿ ನೀರು ಬಾವ್ಯಾಗಿಲ್ಲ?
ಯಾರಪ್ಪ? ನಮ್ಮ ಭೀಮಪ್ಪ ಮುತ್ತೆ.
ಹಾ, ಮುತ್ತೆ ಅಲ್ಲ ನಿಮ್ಮಪ್ಪ.
ನಿಮ್ಮ ಅಪ್ಪ.
ಮತ್ತೆ ಅದೇ ಭೀಮಪ್ಪ ಮುತ್ತೆ ನಮ್ಮ ಅಪ್ಪನ ಹೆಸರು.
ಹ್ಞೂ.
ಹಾ, ಬಾಯಾಗ ಬಿದ್ದು ಸತ್ತಾನಿಲ್ಲ?
ನಮ್ಮಪ್ಪ.
ಹಾ.
ಸಿದ್ದನಗೌಡನ ತಂದಿ.
ಹ್ಮ್.
ಏ, ನಿಮ್ಮ ಯಾರು ಹೇಳಿದ್ರು?
ಸಿದ್ದನಗೌಡ ಅಂತ ಅಂದ್ಮೇಲೆ.
ನೀರಿದ್ದಿಲ್ಲ ಅಂತ ಇವ್ರಾಗ ನಿಮ್ಮ ಮಂದಿಗೆ ನೀರ್ ಕೊಡಕ್ ಹೋಗಿ ಬಾಯಾಗ ಕಾಲ್ ಜಾರಿ ಸತ್ತಾನಂತ ಅವ್ವ.
ಹಾಗ? ಇಲ್ಲ, ತೆಗೆದೇ ಇಲ್ಲಿ.
ನಾನಾ ತೆಗಿದ್ರು ಬಣ್ಣ.
ಹೌದಲ್ಲ?
ಆಕಿ ನಾ ಹಾಕ್ತೀನಿ ಅನ್ನಕ್ಕೆ ಅಮ್ಮ, ನಾ ಹಾಕ್ತೀನಿ ಅನ್ನಕ್ಕೆ.
ಇದು ಬಿಳಿದನ ಅವಾಗಿಂದ ಅನೇದ್ ಬಣ್ಣ ಇನ್ನ ಹೆಂಗೈತ್ ನೋಡೋದು.
ಯಾವ ತೆಗಿಂದ ವೇಸ್ಟ್ ಅದು.
ಅದ್ರ ತಳಗಿಂದ ಆದ್ರೆ ಮಸ್ತ್ ಆಗ್ಬಿಡ್ತಿತ್ತು ಕರೇನೆ. ಇಲ್ಲಿ ಜಾಗ ಇಷ್ಟು ಉಳಿತಿತ್ತು, ಹೌದಿಲ್ಲವಾ?
ಮ್ಯಾಲೆ ಏನಾರ ವೇಸ್ಟೇಜ್ ಸಾಮಾನು ಅವನ್ನೆಲ್ಲ ಇಡಕ್ ನಕ್ಕಿತ್ತಲ್ಲ.
ಹಾಂ, ಹೇಳ್ಬೇಕಕ್ಕಿಗಿನ.
ಎರಡು ಚೀಲ ಸಿಮೆಂಟ್ ಹೋಗೈತಿ, ಒಂದ್ ಎರಡು ಆಗೈತಂತ.
ಹಾಂ, ನೋಡ ಈಗ. ಹಾಂ, ಆಯ್ತು.
ನೋಡು, ಅಷ್ಟು ಗಂಗಮ್ಮನ ಜಂಪರ್ ಪೀಸ್ ಅವೆಲ್ಲ ಹೆಂಗ್ ಇಟ್ಟಾರ.
ಅದಾವಲ್ಲ.
ಹೊಸವು. ಹಿಂಗ್ ಓಟ್ ಒಂಥರ ಫೋಟೋ ಏನ್ ತಗೋತಾರ ಇಡುವೆ ಸಣ್ಣ ಮಾಡಿಲ್ಲ.
ಮಾಡೀನಿ. ಹಿಂದಿನ ನೋಡೋಣ ಅನ್ಸಲ್ಲ, ಮುಂದಿನ ನೋಡೋಣ ಅಮ್ಮನ ಮನೇನ ಅನ್ಸುತ್ತ.
ಇಲ್ಲಿ ಏನ್ ಮಾಡ್ತಾರೆ?
ಇಲ್ಲಿ ಬಂದ್ಬಿಟ್ಟು ನಿಮ್ಮ ಫ್ರೆಂಡ್ಗೆ ಹೊಸ ಮನೆ ಅಂದ್ರೆ ಎಲ್ಲ ಕೆಡವುತ್ತಾರಿಲ್ಲ ಮತ್ತೆ. ನೋಡ್ರಿ, ಹೆಣ್ಣು ಅಂತಂದ್ರೆ ತವ್ರ ಮನೆ ಅಂದ್ರೆ ಮೊಮ್ಮಕ್ಕಳು ಕಂಡ್ಲಿ ಮರಿ ಮೊಮ್ಮಕ್ಕಳು ಕಂಡ್ಲಿ ಅದು ಖುಷಿ ಬೇರೆ ಅಲ್ರಿ. ನಮ್ಮ ಅವ್ವನ ಖುಷಿಗೆ ಪಾರನೇ ಇಲ್ಲ ನೋಡ್ರಿ.